ಒನ್ ಟೂ ತ್ರೀ, ಮೂರು ಸರಿ ಬರ್ಬೇಕು ಸ್ಟೆಪ್ಸ್ ಅಲ್ವಾ? ಮತ್ತೆ ಒನ್ ಟೂ ಹಿಂಗೆ ಹಾರ ಹಾಕ್ಬೇಕು ಅಣ್ಣನ ಹಿಂದೆ. ರೆಡಿನಾ? Ready, one two three start. One two three, one two three, one two, ಹಾರ ಹಾಕ್ಬೇಕು ಅಲ್ವಾ? ಹ್ಮ್. ಈಗ ಮಕ್ಕಳೇ ಕೇಳಿ, ಮಾತಾಜಿಯವರು ಬರೆದಿರ್ತಕ್ಕಂಥ ಒಂದು ಕತೆ ಇದೆ. ಹ್ಮ್ ದಂಡಿನ ಉದ್ದೇಶ, ಅದರ ಅರ್ಥ ಲಾಸ್ಟಿಗೆ ಹೇಳ್ತಾ ಹೋಗ್ತೀನಿ. ಮಿಥಿಲೆಯಲ್ಲಿ ಒಬ್ಬ ಆ, ಚಿತ್ರವರ್ಮ ಅಂತ ಒಬ್ಬ ರಾಜ ಇರ್ತಾನೆ. ಅವನು ಹೇಗಿರ್ತಾನೆ ಅಂದರೆ, ನಾನು ಧರ್ಮವಂತನಾಗಿರ್ಬೇಕು, ನನ್ನ ರಾಜ್ಯವೂ ಕೂಡ ಧರ್ಮವಂತನಾಗಿರ್ಬೇಕು. ಗೊತ್ತಾಗುತ್ತಲ್ಲ ಧರ್ಮ ಅಂತ ಮಾಸ್ಟರ್ಗೆ ಬರ್ತಾ ಅಂತ ಮಕ್ಕಳಿಗೆ ಗೊತ್ತೇ ಇರುತ್ತೆ. ನ್ಯಾಯ, ನೀತಿ, ಧರ್ಮ ಹೇಗಿರಬೇಕು ಹೇಗಿರಬಾರ್ದು ಅನ್ನೋದನ್ನು ಅವನ ಜೀವನದಲ್ಲಿ ಅಳವಡಿಸ್ಕೊಂಡ್ಬಿಡ್ತಾನೆ. ಅದೇ ಥರನೇ ನನ್ನ ರಾಜ್ಯ ಇರಬೇಕು, ಮತ್ತು ನನ್ನ ರಾಜ್ಯದಲ್ಲಿರ್ತಕ್ಕಂತಹ ಪ್ರತಿಯೊಬ್ಬ ಪ್ರಜೆನೂ ಕೂಡ ಇರಬೇಕು ಅನ್ನೋ ಆಸೆ. ಯಾಕೆ ಅಂದರೆ ಹಾಗಿದ್ರೆ ಮಾತ್ರ ಎಲ್ಲರೂ ನನ್ನ ನೋಡ್ತಾ ಇರ್ಬೇಕು ಮಕ್ಕಳೇ. ಅಂದರೆ ಒಳ್ಳೆ ವ್ಯಕ್ತಿಯಾಗಿ ನೀತಿಯುಕ್ತನಾಗಿ ಬದುಕ್ತಾ ಇರ್ತಾನೆ. ಆದರೆ ಆ ಪ್ರಜೆಗಳೆಂಥವ್ರು ಇರ್ತಾರೆ ಗೊತ್ತಾ? ಅಂತ ಒಳ್ಳೆ ರಾಜನಲ್ಲಿರ್ತಕ್ಕಂಥವ್ರು ಮೋಸ, ಜೂಜುಕಾರ್ತನ, ಹೊಡೆದಾಡ್ತನ, ಸುಳ್ಳು ಇಂಥವನ್ನೇ ಅವ್ರು ಮೈಗೂಡಿಸ್ಕೊಂಡಿರ್ತಾರೆ. ರಾಜ ಎಷ್ಟೇ ಸಾರಿ ಹೇಳ್ತಾನೆ, ಆದ್ರೆ ಕೇಳ, ನಾವು ಅಷ್ಟೇ ಅಲ್ವಾ, ಶಿಕ್ಷಕರು ಹೇಳಿದ್ರೆ ನಾವು ಗಲಾಟೆ ಮಾಡಬೇಡಿ ಅಂದ್ರೆ ನಾವು ಹಾಗೆ ತಾನೇ ಮಾಡೋದು ಅಲ್ವಾ? ಅಣ್ಣ ಹೇಳ್ತಿದ್ರು ನಾವು ಹಾಗೆ ತಾನೇ ಮಾಡ್ತಾ ಇದ್ವಿ. ನಾನೇ ನಿಮ್ಮ ಮಗು ಅನ್ಕೊಳ್ಳಿ, ನಾನು ನಿಮ್ಮ ಜೊತೆಗೆ ಒಂದು ಮಗು ಆಗಿದ್ದೀನಿ ಅಲ್ವಾ, ಹಾಗೆ ಮಾಡ್ತಾ ಇದ್ದೆ. ಅದಕ್ಕೆ ಅವನಿಗೆ ಬಹಳ ಚಿಂತೆ ಆಗುತ್ತೆ. ಯಾರಿಗೆ? ಚಿತ್ರವರ್ಮ ಅವನಿಗೆ. ಆಗ ರಾ- ಮಂತ್ರಿನ ಕರೆಸ್ತಾರೆ. ಯಾರನ್ನ ಕರೆಸ್ತಾರೆ? ಮಂತ್ರಿನ ಕರೆಸ್ತಾರೆ, ಮಾತಾಡ್ತಾರೆ. ನಮ್ಮ ಪ್ರಜೆಗಳು ನ್ಯಾಯಯುತವಾಗಿ ಬದುಕಬೇಕು, ಅದು ನನ್ನ ಆಸೆ. ಆದ್ರೆ ಇವ್ರು ಬರೀ ಅನ್ಯಾಯ ಭಾಗದಲ್ಲಿ ಮಾಡ್ತಾ ಇದ್ದಾರೆ, ಏನ್ ಮಾಡೋಣ ಅಂದ್ಬಿಟ್ಟು ಯೋಚನೆ ಮಾಡಿದಾಗ ಒಂದು ಐಡಿಯಾ ಹೊಳೆಯುತ್ತೆ. ಯಾರಿಗೆ? ರಾಜನಿಗೆ. ರಾಜನ್ಗೆ ಐಡಿಯಾ ಹೊಡೆದಾಗ ಏನ್ ಮಾಡ್ತಾನಪ್ಪ ಅಂದ್ರೆ, ಸೈನಿಕರನ್ನ ಕರೆಸ್ತಾರೆ. ನೀವು ಹೋಗಿ ಇವತ್ತು ರಾತ್ರಿ ಮನೆಗೆಲ್ಲ ಬೆಂಕಿ ಇಡಿ, ಊರಲ್ಲಿ ಏನು ರಾಜ್ಯದಲ್ಲಿ ಇದೆಯಲ್ಲ ಮನೆಗಳೆಲ್ಲ ಬೇರೆ ಮನೆಗಳೆಲ್ಲ ಇದಾವಲ್ವಾ, ಬೆಂಕಿ ಇಡಿ ಅಂತ ಹೇಳ್ತಾರೆ. ಬೆಂಕಿ ಇಡಿ ಅಂದ ತಕ್ಷಣ ಏನ್ ಮಾಡಿದ್ರು, ರಾತ್ರಿ ರಾತ್ರಿ ಬೆಂಕಿ ಇಟ್ಬಿಟ್ರು. ಆಗ ಅವರೆಲ್ಲರೂ ಏನ್ ಮಾಡಿದ್ರು, ಮನೆಯಿಂದ ಹೊರಗೆ ಓಡ್ ಬರ್ತಾರೆ. ಬೆಂಕಿ ಹತ್ಕೊಳ್ಳೋ ನಾವ್ ಇರ್ತೀವಿ ಅಲ್ಲಿ ಒಳಗಡೆಗೆ ಇಲ್ಲ, ಅವಾಗ ಓಡ್ ಬರ್ತಾರೆ. ಓಡ್ ಬಂದು ನೋಡ್ತಾರೆ, ಸೈನಿಕರೇ ಮಾಡ್ತಾ ಇರ್ತಾರೆ ಬೆಂಕಿ ಹಾಕ್ತಿರೋ ಕೆಲಸ. ಎಲ್ರಿಗೂ ಸಿಟ್ಟು ಬಂದ್ಬಿಡುತ್ತೆ. ಏನ್ ಬಂದ್ಬಿಡುತ್ತೆ ಅವ್ರಿಗೆಲ್ಲರಿಗೂ? ಸಿಟ್ಟು ಬಂದ್ಬಿಡುತ್ತೆ. ನಮ್ ರಾಜನೇ ನಮಗೆ ಬೆಂಕಿ ಇಡ್ತಾ ಇದ್ದಾರಾ ಅಂದ್ಬಿಟ್ಟು ಹೇಳಿ ಎಲ್ಲರೂ ರಾಜನ ಹತ್ರ ಓಡ್ ಬರ್ತಾರೆ. ಎಲ್ರಿಗೆ ಬರ್ತಾರೆ ಅವರು? ರಾಜನ ಹತ್ರ ಓಡ್ ಬರ್ತಾರೆ. ರಾಜರೇ, ರಾಜರೇ, ನೀವು ಯಾಕೆ ಬೆಂಕಿ ಇಡ್ತಾ ಇದ್ದೀರಾ? ನಾವೆಲ್ಲ ಸತ್ತೋಗ್ಬೇಕಾ? ಯಾಕಿಂತ ಅನ್ಯಾಯ ಮಾಡ್ತಾ